DD super ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಡವಳಗಿ ಗ್ರಾಮದಲ್ಲಿ ಆಗಸ್ಟ್ 15 ಗುರುವಾರದಂದು ಗ್ರಾಮದ ಬಸವ ಬಾಲ ಭಾರತಿ ಶಾಲೆಯಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಸಿದ್ದನಗೌಡ ಬಿರಾದಾರ್, ಕಸ್ತೂರಿಬಾ ಗಾಂಧಿ ವಸತಿ ಶಾಲೆಯಲ್ಲಿ MG Biradar, ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ದ್ರಾಕ್ಷಾಯಣಿ ಮೇಲಿನಮಣಿ, ಮಬ ಪಾಟೀಲ್ ಪ್ರೌಢಶಾಲೆ SS Patil, Madivaleshwara ಉಚಿತ ಪ್ರಸಾದ ನಿಲಯ GS ಕೋರಿ ಪ್ರಾಥಮಿಕ ಸಹಕಾರಿ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷರಾದ ರುದ್ರಗೌಡ ಪಾಟೀಲ್ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾದ ಶ್ರೀಮತಿ ದ್ರಾಕ್ಷಾಯಣಿ ಮೇಲಿನಮಣಿ ಹಾಗೂ ಹುತಾತ್ಮ ಯೋಧ ಮಡಿವಾಳಪ್ಪ ನಾಯನೇಗಲಿ ಅವರ ಪ್ರತಿಮೆಯ ಮುಂದೆ ರಾಜುಗೌಡ ಗೌಡರ್ ನಾಡ ಕಚೇರಿ ಆವರಣದಲ್ಲಿ ಉಪ ತಹಶೀಲ್ದಾರರ ಎಸ್ ಬಾವಿಕಟ್ಟಿ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. 78 ಸ್ವಾತಂತ್ರ್ಯ ದಿನಾಚರಣೆಯನ್ನು ಅದ್ದೂರಿಯಾಗಿ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಗ್ರಾಮದ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಸೇರಿ ದೇಶಭಕ್ತಿ ಗೀತೆ, ಭಾಷಣ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮವು ನಡೆದವು. ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದಿಂದ ನಡೆಯುವ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಆಯ್ಕೆಯಾದ ಡವಳಗಿ ಗ್ರಾಮ ಪಂಚಾಯಿತಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ MK Gudumani ಅವರಿಗೆ ಮತ್ತು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಕೊಡಲಾದ ಜಿಲ್ಲಾ ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರಾದ GN Beeragouda, Muttu Beeragonda ಅವರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮದ ಪಂಚಾಯಿತಿ ಹತ್ತಿರವಿರುವ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಗೆ ಗ್ರಾಮಸ್ಥರು ಪೂಜೆ ಸಲ್ಲಿಸುವ ಮುಖಾಂತರ ರಾಯಣ್ಣನ ಜನ್ಮದಿನಾಚರಣೆಯನ್ನು ಆಚರಿಸಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಆನಂದ್ ಹಿರೇಮಠ್, ಉಪಾಧ್ಯಕ್ಷರಾದ ಸುರೇಶಗೌಡ ಪಾಟೀಲ್, ಸದಸ್ಯರಾದ ದುಂಡಪ್ಪ ಅರಸೋನಿಗಿ, ಸುನೀಲ್ಗೌಡ ಬಿರಾದಾರ್, ಸುಭಾಷ್ ಗುಡಿಮಣಿ, ವಿನೋದ್ ಕೊಣ್ಣೂರ್, ಶಾಂತು ಹೊಸಮನಿ, ಶಾಂತಮ್ಮ ಜಮಾದರ್ ಕಣಿ, ಹನುಮವ್ವ ಗುಡಿಮನಿ, ಮಲ್ಲಮ್ಮ ನಾಗರಾಳ್, ಆಶಾಬಿ ನದಾಫ್ ಹಾಗೂ ಗಣ್ಯರಾದ ಬಾಪುಗೌಡ ಅಂಗಡಿ ಗೇರಿ, ಕಾಶಿನಾಥ್ ಗೌಡ ಕೊಣ್ಣೂರ್, ಮಡಿವಾಳಪ್ಪ ಗೌಡ ಬಿರಾದಾರ್ ಸೇರಿದಂತೆ ಎಲ್ಲ ಶಾಲೆಯ ಮುಖ್ಯ ಗುರುಗಳಾದ BS Shekhannavar, BS Patil, Ramesh Mulimani, Sharada Sajjan ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಗ್ರಾಮ ಪಂಚಾಯತ್ ಆವರಣದಲ್ಲಿ ನಡೆದ ಭಾಷಣ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಗ್ರಾಮ ಪಂಚಾಯತಿ ಸದಸ್ಯರು ಸುಭಾಷ್ ಗುಡಿಮನಿ ಅವರು ಮಾತನಾಡಿದರು. ವರದಿ ಮುತ್ತು N Beeragonda, DD Super News, Belagavi. ದಯಮಾಡಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.